ಮುಲ್ಲರ್ ನಮ್ಮ ದೇಶದವನಲ್ಲ, ಇಲ್ಲಿ ಬಂದವನೂ ಅಲ್ಲ, ಈ ಸಾಹಿತ್ಯವನ್ನು ಓದಿದ್ದ. ಅಷ್ಟಕ್ಕೆ ಆಶಾ. ಏನು ಆಶಾ? ಬೇಕು ಅನ್ನುವ ಆಶಾ ಅಲ್ಲ, ಪರಮ ಸತ್ಯವನ್ನ ಕಂಡವರಲ್ಲಿ ನಾನು ಒಬ್ಬ ನೋಡಬೇಕಲ್ಲ, ಇದು ಆಶಾ. ಇಂತಹ ಆಶವನ್ನು ಕಂಡವರು ಅವರು. ನಮ್ಮ ದೇಶದ ಸಂಪತ್ತ ಜಗತ್ತಿನ ಬ್ಯಾರೆ ದೇಶದವರಿಗೆ ಕಾಣಿಸ್ತದ, ಇಲ್ಲಿಯ ನದಿಗಳು ಅವರಿಗೆ ಕಾಣಿಸ್ತಾವ, ಇಲ್ಲಿಯ ಹಿಮಾಲಯಗಳು ಅವರಿಗೆ ಕಾಣಿಸ್ತಾವ, ನಮಗೆ ಕಾಣಿಸೋದಿಲ್ಲ ಅಷ್ಟೇ. ಯಾಕೆ? ನಮ್ಮ ಲಕ್ಷ್ಯ ಒಳಗಿಲ್ಲ, ಹೊರಗದ. ಭಾರತ ಎಂತಹ ದೇಶ! ನೀವು ಎಂತಹ ಅಧಿಕಾರಿಗಳನ್ನೇ ತಗೊಂಡು ಬನ್ನಿ, ಲಕ್ಷ ಲಕ್ಷ ಜನ ಭಾರತದಲ್ಲಿ ಅಂತಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಸಿಗ್ತಾರೆ. ಇಲ್ಲಿ ಯಾವುದೇ ಹುದ್ದೆಯನ್ನು ಮಾಡುವವರು ಮತ್ತೊಂದು ದೇಶದಲ್ಲಿ ಸಿಗ್ತಾರೆ. ಆದರೆ ಪರಮ ಸತ್ಯವನ್ನು ಕಂಡಂಥವರು, ದೇವರನ್ನ ಕಂಡಂಥವರು ಭಾರತದಲ್ಲಿ. ನಾವು ಹೇಗೆ ವಸ್ತುಗಳನ್ನು ನೋಡ್ತೇವೆ ಇಲ್ಲ? ನೀವೀಗ ನೋಡಕತ್ತೀರಿ, ಇದು ಮೈಕ. ನಾನು ನಿಮ್ಮನ್ನ ನೋಡ್ತೇನೆ, ನೀವೆಲ್ಲ ಆತ್ಮವಸ್ತುಗಳು. ಈಗ ನೀವು ಹೇಗೆ ಮೈಕ ನೋಡ್ತೀರೋ, ನಾನು ಹೇಗೆ ನಿಮ್ಮನ್ನ ನೋಡ್ತೇನಲ್ಲ, ಹಿಂಗ ಪರಮ ಸತ್ಯವನ, ಪರಮ ಜ್ಞಾನವನ, ದೇವರನ್ನ ಕಂಡಂಥವರು ಭಾರತ ದೇಶದಲ್ಲಿ. ಇಂಥವರ ಮಾತುಗಳನ್ನು ಕೇಳುವಾಗ ಮನಸ್ಸ್ಯಾಕೆ ತಲ್ಲಣಗೊಳ್ಳುವುದು ಹೇಳಿ? ತಲ್ಲಣ ಕನಕದಾಸರು ಹೇಳಿಲ್ಲ, ತಲ್ಲಣಿಸದಿರುಕಂಡೆ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ಮಾತು ತಲ್ಲಣ ಅಂದ್ರೆ ಇದು ಮನಸ್ಸಿನ ಅವ್ಯಸ್ತ, ಇದು ತುಡುಕಾಡ್ತಾ ಇರ್ತದ, ಇದು ನಿಂತ ನೀರಿನ ಹಾಗೆ ತಿಳಿಯಾಯಿತು ಅಂತ ಇಟ್ಕೊಳ್ಳಿ. ಇದು ಅದ್ಭುತವಾದ ಶಾಂತ ಭಾವ. ಈಗ ನೀವೆಲ್ಲ ಕೂತೀರಿ, ನಿಮ್ಮಲ್ಲಿ ಶಾಂತ ಭಾವ. ಯಾಕೆ? ಮನಸ್ಸು ತಿಳಿ ತಿಳಿಯಾಗಿರ್ತದ. ಇನ್ನೊಂದು ಕ್ಷಣಕ್ಕೆ ಮನೆಗೆ ಹೋಗ್ತೀರಿ, ಮತ್ತು ದಾರ್ಯಾಗ ಅವರು ಇವರು ಮಾತನಾಡಿಸ್ತಿರ್ತಾರ, ಅದು ಏನೋ ಆಯಿತು ಅಂತ ಅವ್ರು ಹೇಳ್ತಾರ, ನಿಮ್ಮ ತಲೆಯಾಗ ನಾಲ್ಕು ತುಂಬ್ತಾರ. ಮನಸ್ಸೇನು ಶಾಂತ ಇತ್ತಲ್ಲ ಇಷ್ಟೋ ತಕ, ಹೋಯ್ತು, ತಳಮಳ ತಳಮಳ. ಆದ್ದರಿಂದ ದಾಸರು ಹೇಳ್ತಾರ, ತಲ್ಲಣಗೊಳಿಸದಿರು ನಿನ್ನ ಮನವನ್ನು. ಆತ್ಮಾನೋ ಮೋಕ್ಷಾರ್ಥಂ ಜಗತ್ತಿತಾಯ ಚ.
ಅಂದ್ರೆ ಏನು? ದೇವರನ್ನ ಹುಡುಕಾಡೋದಂತಲ್ಲ, ದೇವರನ್ನ ಅನುಭವಿಸೋದು. ದೇವರನ್ನ ಹುಡುಕಾಡೋರು ಲಕ್ಷ ಲಕ್ಷ ಜನ ಸಿಗ್ತಾರ, ಅನುಭವಿಸೋದು ಹೇಗೆ? ಇಲ್ಲ, ಎಲ್ಲೋ ಹೋಗ್ತಾರ, ಅದು ದೇವರು ಅಂತ ಹೋಗ್ತಾರ, ಮತ್ತು ಎಲ್ಲೆಲ್ಲಿಗೋ ಬರ್ತಿರ್ತಾರ. ಅದು ಅಲ್ಲ, ದೇವ ಹುಡುಕಾಡುವವನಲ್ಲ, ಅನುಭವಿಸು. ಸ್ವಚ್ಛಂದವಾದ ಗಾಳಿ ಅದ್ಭುತವಾಗಿದೆ, ಉಸಿರಾಡ್ತಾ ಇರ್ತಾರ, ಇದು ದೇವ, ಇದನ್ನ ಅನುಭವಿಸೋದದ, ಇದು ಸಾಕ್ಷಾತ್ ದೇವರ ಸ್ವರೂಪ. ಈ ಕ್ಷಣ ಗಾಳಿ ನಿಂತು ಹೋಯ್ತು ಅಂದ್ರೆ ಏನಾಗ್ತದ? ಹಿಂಗ ಕುಂತಾರ ಮತ್ತು ಹಿಂಗ ಹೋಗ್ಯಾರ, ಹಂಗಾಗ್ತಾ ಇರ್ತದ. ಇದು ಗಾಳಿ, ಇದು ವಾಯು, ಇದು ದೇವ. ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಅವರು ಹೇಳಿರುವುದು ಇದನ್ನೇ. ಸೂರ್ಯ ಅದ್ಭುತವಾದ ಪ್ರಕಾಶ ಇಲ್ಲೇ. ಸೂರ್ಯ ಪ್ರಕಾಶ ಬಂತು ಅಂದ್ರೆ ನಮ್ಮ ಮನಸ್ಸು ಚೈತನ್ಯಗೊಳ್ತದ. ಬೆಳಗಾಯ್ತು ಅಂದ್ರೆ ಏನಾಗ್ತದ? ಸಸ್ಯಗಳು ಚಿಗುರೊಡಿತಾವ. ಬೆಳಕ ಇಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ತದ? ಸಸ್ಯಗಳಲ್ಲಿ ಜೀವದ ಅಂಶ ಇರೋದಿಲ್ಲ. ನಾವು ಅದನ್ನೇ ತಿಂದು ಬದುಕೋರು, ನಮ್ಮಲ್ಲಿ ಇನ್ನೇನಿರ್ತದ ಹೇಳಿ? ಸೂರ್ಯನ ಬೆಳಕ ಅದ್ಭುತವಾಗಿರೋದು ನಮ್ಮ ಮ್ಯಾಲೆ ಬೀಳದೆ ಇದ್ದರೆ ಏನಾಗ್ತದ? ಇಲ್ಲ. ಆಧ್ಯಾತ್ಮ ಅನ್ನುವುದು ಬರೀ ಕತೆ ಪುರಾಣಗಳಲ್ಲ, ಇದೊಂದು ವಿಜ್ಞಾನ. ಇಲ್ಲ, ಇದು ವಿಜ್ಞಾನ.